Mahanati season two show ಈಗ ರೋಚಕ ಘಟ್ಟ ತಲುಪಿದೆ. ಎಲ್ಲಾ ಸ್ಪರ್ಧಿಗಳ ಮಧ್ಯೆ ಟಫ್ ಫೈಟ್ ಏರ್ಪಟ್ಟಿದೆ. ದಿನದಿಂದ ದಿನಕ್ಕೆ ಮಹಾನಟಿಯರು ಜಬರ್ದಸ್ತ್ ಪರ್ಫಾರ್ಮೆನ್ಸ್ ನೀಡ್ತಾ ಜಡ್ಜಸ್ಗಳ ಮನಸ್ಸನ್ನ ಗೆಲ್ತಾ ಇದ್ದಾರೆ. ಈ ಶೋನಲ್ಲಿ ಆರಂಭದಿಂದಲೂ ಹೆಚ್ಚು ಹೈಲೈಟ್ ಆಗಿರೋದು ಅಂದ್ರೆ ಅದು ಚಿಕ್ಕೋಡಿಯ ವರ್ಷ ಡಿಗ್ರಜೆ. ಪ್ರತಿ ವಾರವೂ ಬ್ಲಾಕ್ ಬಾಸ್ಟರ್ ಪರ್ಫಾರ್ಮೆನ್ಸ್ ನೀಡ್ತಾ ಬಂದಿದ್ದಾರೆ. ಉತ್ತರ ಕರ್ನಾಟಕದ ಜವಾರಿ ಹುಡುಗಿ ಪಟಪಟ ಮಾತು, ನಟನೆ ವೀಕ್ಷಕರಿಗೆ ಇಷ್ಟವಾಗಿದೆ. ಆದ್ರೆ ಈ ಜವಾರಿ ಹುಡುಗಿ ಜೀವನದಲ್ಲಿ ಸಾಕಷ್ಟು ನೋವು ತಿಂದಿದ್ದಾರೆ. ಸಣ್ಣ ವಯಸ್ಸಲ್ಲೇ ಮದ್ವೆ ತಿರಸ್ಕರಿಸಲು ಆತ್ಮಹತ್ಯೆಗೆ ಯತ್ನಿಸಿದ್ರು. ಅದಾದ ಬಳಿಕ ಹೆತ್ತವರ ಸೂರಿಗಾಗಿ ಪಟ್ಟ ಕಷ್ಟ ಒಂದೆರಡಲ್ಲ. ಜೀವನದಲ್ಲಿ ಬರೀ ಕಷ್ಟಗಳನ್ನೇ ನೋಡಿದ ವರ್ಷಾಗೆ ಈಗ ನಟಿ ತಾರಮ್ಮ ಮನೆ ಗಿಫ್ಟ್ ಕೊಟ್ಟಿದ್ದಾರೆ. ಈ ಬಗ್ಗೆ ಹೇಳ್ತೀನಿ, ನಾನು ಶ್ವೇತಾ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Mahanati Season two ಸ್ಪರ್ಧಿ ವರ್ಷ ಡಿಗ್ರಜೆ ಈಗ ಪ್ರತಿ ಸಂಚಿಕೆಯಲ್ಲೂ ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡ್ತಾ ಬಂದಿದ್ದಾರೆ. ಫೋಟೋ ಶೂಟ್ ಇರ್ಲಿ, ಡ್ಯಾನ್ಸ್ ಇರ್ಲಿ, ಆಕ್ಟಿಂಗ್ ಇರ್ಲಿ, ಎಲ್ಲದರಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ಈಕೆಯ ಪರ್ಫಾರ್ಮೆನ್ಸ್ಗೆ ಜಡ್ಜಸ್ ಕೂಡ ಫಿದಾ ಆಗಿದ್ದಾರೆ. ಕಳೆದ ವಾರ ಮಹಾನಟಿ ಮತ್ತು ನಾವು ನಮ್ಮವರು ಮಹಾಸಂಗಮ ನಡೆದಿತ್ತು. ಈ ವೇಳೆ ಎರಡೂ ಶೋ ಸ್ಪರ್ಧಿಗಳು ಹಾಗೂ ಜಡ್ಜಸ್ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ರು. ಈ ವೇಳೆ ವರ್ಷ ಡಿಗ್ರಜೆ ಉಳಿದವರು ಕಂಡಂತೆ ಸಿನಿಮಾದ ತಾಯಿಯ ಅಪ್ಪುಗೆ ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ದಾರೆ. ವರ್ಷಾಗೆ ಯುವನ್ ಸಾಥ್ ಕೊಟ್ಟಿದ್ದಾರೆ. ಈ ವೇಳೆ ನಟಿ ತಾರಾ ವರ್ಷ ಜೀವನದ ಬಗ್ಗೆ ಕೇಳಿದ್ದಾರೆ. ಆಗ ವರ್ಷ ಜೀವನದ ಕಹಿ ಘಟನೆ ಬಗ್ಗೆ ತಿಳಿಸಿದ್ದು ನಟಿ ತಾರಮ್ಮ ಸೂರು ಕೊಡುಗೆಯಾಗಿ ನೀಡಿದ್ದಾರೆ. ಹೌದು, ವರ್ಷ ಪರ್ಫಾರ್ಮೆನ್ಸ್ ಮುಗಿತಾ ಇದ್ದಂತೆ ನಟಿ ತಾರಮ್ಮ ವರ್ಷ ಬಳಿ ಜೀವನದ ಬಗ್ಗೆ ಹೇಳುವಂತೆ ಹೇಳಿದ್ದಾರೆ. ಈ ವೇಳೆ ನಮ್ಮದು ಬಡ ಕುಟುಂಬ, ಅಪ್ಪ ಅಮ್ಮ ಸಾಲ ಮಾಡಿ ಊರು ಬಿಟ್ಟು ಬಂದ್ರು, ಮನೆಯ ಆಧಾರ ತಾನೇ, ತಾನು ಲೋನ್ ಮಾಡಿ ಓದಿದ್ದೇನೆ, ಬಳಿಕ ಒಡಿಶಾದ ಜಿಂದಾಲ್ ಕಂಪನಿಯಲ್ಲಿ ಕೆಲಸ ಮಾಡಿ ಸಾಲ ತೀರಿಸಿದ್ದೇನೆ, ತಂದೆ ತಾಯಿಯನ್ನ ನೋಡಿಕೊಳ್ತಾ ಇದ್ದೇನೆ, ಅಣ್ಣನಿಗೆ ಮದ್ವೆ ಮಾಡಿಸಿದ್ದೀನಿ ಅಂತ ಹೇಳಿದ್ದಾರೆ. ಈ ವೇಳೆ ನಟಿ ತಾರಮ್ಮ ಭಾವುಕರಾಗಿದ್ದಾರೆ. ಬಳಿಕ ಮನೆ ಇದ್ಯಾ ಅಂತ ಕೇಳಿದಕ್ಕೆ ವರ್ಷ ಇಲ್ಲ ಅಂತ ಹೇಳಿದ್ದಾರೆ. ಈ ವೇಳೆ ತಾರಮ್ಮ ಈ ವೇದಿಕೆಯಲ್ಲಿ ಪ್ರಾಮಿಸ್ ಮಾಡ್ತೀನಿ, ಸರ್ಕಾರದಿಂದ ಮನೆ ಸಿಗುವಂತೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ವೇಳೆ ವರ್ಷ ಭಾವುಕರಾಗಿದ್ದಾರೆ. ಅಂದ್ಹಾಗೆ ವರ್ಷ ಡಿಗ್ರಜೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಇಂಗಳಿ ಎಂಬ ಹಳ್ಳಿಯವರು. ಇಂಜಿನಿಯರಿಂಗ್ ಪದವೀಧರೆಯಾಗಿರುವ ಇವರು ಜಿಂದಾಲ್ ಕಂಪನಿಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ವರ್ಷ ಡಿಗ್ರಜೆ ಜೀವನದಲ್ಲಿ ಸಾಕಷ್ಟು ಸವಾಲುಗಳನ್ನ ಎದುರಿಸಿದ್ದಾರೆ. ತನ್ನ ಜೀವನದ ಕಥೆಯನ್ನ ಮಹಾನಟಿ ವೇದಿಕೆಯಲ್ಲಿ ಹೇಳಿದ್ದಾರೆ. ವರ್ಷಾಗೆ ಸುಮಾರು ಹದಿನಾಲ್ಕು ವರ್ಷ ಇದ್ದಾಗ ಆಕೆಯ ಮನೆಯವರು ಮದುವೆ ಮಾಡಿಸಲು ಮುಂದಾಗಿದ್ರು. ಆದ್ರೆ ಆಕೆಗೆ ತಾನು ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನುವ ಆಸೆ, ಕನಸು ಇತ್ತು. ಹೀಗಾಗಿ ಬಾಲ್ಯ ವಿವಾಹ ತಪ್ಪಿಸಿಕೊಳ್ಳಲು ಆಕೆ ಆತ್ಮಹತ್ಯೆಯ ದಾರಿ ಹಿಡಿದಿದ್ರು. ಇದು ಗೊತ್ತಾಗ್ತಿದ್ದಂತೆ ಆಕೆಯನ್ನ ಮನೆಯವರು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಕೆಲ ದಿನ ಸಾವು ಬದುಕಿನ ಮಧ್ಯೆ ಹೋರಾಡಿದ್ದ ವರ್ಷ ಕೊನೆಗೂ ಕಂಟಕದಿಂದ ಪಾರಾಗ್ತಾರೆ. ಅಷ್ಟೇ ಅಲ್ಲ, ಫಿಕ್ಸ್ ಆಗಿದ್ದ ಮದ್ವೆ ಕೂಡ ನಿಂತು ಹೋಗುತ್ತೆ. ಮದ್ವೆ ನಿಲ್ತಿದ್ದಂತೆ ವರ್ಷ ಮತ್ತೆ ಸ್ಕೂಲ್ಗೆ ಹೋಗಲು ಶುರು ಮಾಡ್ತಾರೆ. ಆದ್ರೆ ಮತ್ತೆ ವರ್ಷಾಗೆ ಮನೆಯವರಿಂದ ಪ್ರೆಷರ್ ಬೀಳುತ್ತೆ. ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಮಾರ್ಕ್ಸ್ ತಗೊಂಡ್ರೆ ಮಾತ್ರ ಮುಂದಕ್ಕೆ ಹೋಗ್ತೀಯ, ಇಲ್ಲ ಅಂದ್ರೆ ನಿಮ್ಮ ಸೋದರ ಮಾವನ ಜೊತೆ ಮದ್ವೆ ಮಾಡಿಸ್ತೀನಿ ಅಂತ ಆಕೆಯ ತಾಯಿ ಭಯ ಪಡಿಸಿದ್ರು. ಇದನ್ನೇ ವರ್ಷ ಸವಾಲಾಗಿ ತೆಗೆದುಕೊಂಡ್ರು. ತೊಂಬತ್ತೈದು ಪರ್ಸೆಂಟ್ ಅಲ್ಲ, ತೊಂಬತ್ತೆಂಟು ಪರ್ಸೆಂಟ್ ಅಂಕ ಪಡೆದು ಎಲ್ಲರಿಗೂ ಮಾದರಿಯಾದ್ರು. ಇನ್ನು ಇಂಜಿನಿಯರಿಂಗ್ ಸೇರುವಾಗಲೂ ಆಕೆ ಹತ್ರ ದುಡ್ಡಿರ್ಲಿಲ್ಲ. ಆಕೆಯ ಗುರುಗಳೊಬ್ರು ಎಜುಕೇಶನ್ಗೆ ಎರಡು ಲಕ್ಷ ರೂಪಾಯಿ ಕೊಟ್ಟು ಸಹಾಯ ಮಾಡಿದ್ರಂತೆ. ಅದಾದ ನಂತರ ಎಜುಕೇಶನ್ ಲೋನ್ ಮಾಡಿ ವಿದ್ಯಾಭ್ಯಾಸ ಮುಂದುವರಿಸಿದ್ದಾರಂತೆ. ಆಕೆಯ ಸಾಧನೆ ನೋಡಿದ ಹಳ್ಳಿ ಮಂದಿ ಬಳಿಕ ಅವರ ಮನೆ ಮಕ್ಕಳನ್ನ ಕೂಡ ವಿದ್ಯಾಭ್ಯಾಸಕ್ಕಂತ ಸ್ಕೂಲು ಕಾಲೇಜಿಗೆ ಕಳಿಸಿದ್ದಾರೆ. ವರ್ಷಗಳಿಂದಾಗಿ ಆ ಹಳ್ಳಿಯಲ್ಲಿ ಅನೇಕ ಹೆಣ್ಣು ಮಕ್ಕಳು ಈಗ ವಿದ್ಯಾವಂತರಾಗಿದ್ದಾರೆ. ಇದೀಗ ಸೂರಿಲ್ಲದ ವರ್ಷಾಗೆ ತಾರಮ್ಮ ಸರ್ಕಾರದಿಂದ ಮನೆ ಕೊಡಿಸೋದಾಗಿ ಭರವಸೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ವರ್ಷ ನಟನೆ ಮೂಲಕ ದೊಡ್ಡ ಸಾಧನೆ ಮಾಡಲಿ, ದೊಡ್ಡ ಸ್ಟಾರ್ ಆಗಿ ಬೆಳೆಯಲಿ, ಜೀವನದ ಕಷ್ಟಗಳೆಲ್ಲ ಆದಷ್ಟು ಬೇಗ ದೂರವಾಗಿ ಆಕೆ ಬಾಳು ಬೆಳಕಿನಿಂದ ಕೂಡಿರಲಿ ಅನ್ನೋದೇ ಎಲ್ಲರ ಆಶಯ. ನಮಸ್ಕಾರ.